ರಿಷಬ್ ಪಂತ್ team ಇಂಡಿಯಾದ ಡೇರ್ ಡೆವಿಲ್ ಬ್ಯಾಟರ್ ರಿಷಬ್ ಪಂತ್ ಬಾಳಲ್ಲಿ ಬಿರುಗಾಳಿ ಎದ್ದಿದೆ. ಒಂದಲ್ಲ ಎರಡಲ್ಲ, ಸುದೀರ್ಘ ಹತ್ತು ವರ್ಷಗಳ ಪ್ರೀತಿ ಬ್ರೇಕಪ್ ಅಲ್ಲಿ ಅಂತ್ಯವಾಗಿದೆ. ರಿಷಬ್ ಪಂತ್ ಇಶಾ ನೇಗಿ ಪ್ರೀತಿಯಲ್ಲಿ ಬಿರುಕು ಮೂಡಿದೆ. ಅಷ್ಟಕ್ಕೂ ಆಗಿದ್ದೇನು? ಇಂಡೋ ಇಂಗ್ಲೆಂಡ್ ಟೆಸ್ಟ್ ಸರಣಿಯಲ್ಲಿ team India wicket keeper batter Rishabh Pant ಪರಾಕ್ರಮ ಜೋರಾಗಿದೆ. ಮೊದಲ ಟೆಸ್ಟ್ನ ಎರಡೂ ಇನ್ನಿಂಗ್ಸ್ನಲ್ಲಿ ಬೊಂಬಾಟ್ ಸೆಂಚುರಿ ಬಾರಿಸಿರುವ ಪಂತ್ ಆಂಗ್ಲರ ಎದೆಯಲ್ಲಿ ನಡುಕ ಹುಟ್ಟಿಸಿದ್ದಾರೆ. ಫ್ಯಾಂಟಾಸ್ಟಿಕ್ ಆಟದಿಂದ ಪಂತ್ ಟೀಮ್ ಇಂಡಿಯಾ ಕ್ಯಾಂಪ್ ಹಾಗೂ ಅಭಿಮಾನಿಗಳ ವಲಯದಲ್ಲಿ ಭರವಸೆ ಮೂಡಿಸಿದ್ದಾರೆ. ಶೈನಿಂಗ್ ಪರ್ಫಾರ್ಮೆನ್ಸ್ನಿಂದ ಮಿಂಚುತ್ತಿರೋದರ ನಡುವೆಯೇ ಹಾರ್ಟ್ ಬ್ರೇಕಿಂಗ್ ಸುದ್ದಿಯೊಂದು ಹೊರಬಿದ್ದಿದೆ. ರಿಷಬ್ ಪಂತ್ ಟೀಮ್ ಇಂಡಿಯಾಗೆ ಕಾಲಿಟ್ಟ ದಿನಗಳಲ್ಲಿ ತಮ್ಮ ಎಕ್ಸ್ಪ್ಲೋಸಿವ್ ಆಟದಿಂದ ಎಷ್ಟು ಸದ್ದು ಮಾಡಿದ್ರೋ, ಲವ್ ಕಾರಣಕ್ಕೂ ಅಷ್ಟೇ ಸುದ್ದಿಯಾಗಿದ್ದರು. ರಿಷಬ್ ಪಂತ್ ಇಶಾ ನೇಗಿ ಲವ್ ಮಾಡಿ ಮಾಡ್ತಿದ್ದಾರೆ ಎಂಬ ಗಾಸಿಪ್ ಕ್ರಿಕೆಟ್ ಲೋಕದಲ್ಲಿ ಭಾರೀ ಸುದ್ದಿ ಮೂಡಿತ್ತು. ಇದೀಗ ಮತ್ತೆ ಇಬ್ಬರ ಲವ್ ಸ್ಟೋರಿ ಸುದ್ದಿಯಾಗಿದೆ. ಇದಕ್ಕೆ ಕಾರಣ ಬ್ರೇಕಪ್. ರಿಷಬ್ ಪಂತ್ ಹಾಗೂ ಇಶಾ ನೇಗಿ ಸುದೀರ್ಘ ಹತ್ತು ವರ್ಷಗಳ ಸಂಬಂಧ ಮುರಿದು ಬಿದ್ದಿದೆ ಅನ್ನೋ ಸುದ್ದಿ ಎಬ್ಬಿದೆ. ರಿಷಬ್ ಪಂತ್ ಇಶಾ ನೇಗಿ ದೂರವಾಗಿದ್ದಾರೆ ಅನ್ನೋ ಸುದ್ದಿ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡುತ್ತಿದೆ. ಪಂತ್ ಹಾಗೂ ಇಶಾ ನೇಗಿ ಇನ್ಸ್ಟಾಗ್ರಾಂನಲ್ಲಿ ಪರಸ್ಪರ ಅನ್ಫಾಲೋ ಮಾಡಿಕೊಂಡಿದ್ದಾರೆ. ಇಷ್ಟು ದಿನ ಪರಸ್ಪರ ಫಾಲೋ ಮಾಡ್ತಿದ್ದ ಈ ಜೋಡಿ ಇದ್ದಕ್ಕಿದ್ದಂತೆ ಅನ್ಫಾಲೋ ಮಾಡಿಕೊಂಡಿರೋದು ಬ್ರೇಕಪ್ ಸುದ್ದಿ ಹುಟ್ಟಲು ಕಾರಣವಾಗಿದೆ. ಪಂತ್ ಆಪ್ತ ಮೂಲಗಳು ಕೂಡ ಈ ಸುದ್ದಿ ಸತ್ಯಕ್ಕೆ ಹತ್ತಿರವಾದದ್ದು ಎಂದು ಹೇಳುತ್ತಿದ್ದಾರೆ. ಇಬ್ಬರ ನಡುವಿನ ಕೆಲ ಭಿನ್ನಾಭಿಪ್ರಾಯಗಳೇ ಬ್ರೇಕಪ್ಗೆ ಕಾರಣ ಎನ್ನಲಾಗಿದೆ. ರಿಷಬ್ ಪಂತ್ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟಾಗಲೇ ಇವರಿಬ್ಬರ ನಡುವೆ ರಿಲೇಶನ್ಶಿಪ್ ಸಖತ್ ಸುದ್ದಿಯಾಗಿತ್ತು. ಇವರಿಬ್ಬರು ಓಡಾಡ್ತಾ ಇದ್ದಿದ್ದು ಆಗಾಗ ಕ್ಯಾಮೆರಾ ಕಣ್ಣಿಗೂ ಬಿದ್ದಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಶಾ ನೇಗಿ ಜೊತೆಗಿನ ಫೋಟೋವನ್ನು ಪಂತ್ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದರು. ನಾನು ನಿನ್ನನ್ನು ಖುಷಿಪಡಿಸಬೇಕು, ಯಾಕೆಂದ್ರೆ ನನ್ನ ಖುಷಿಗೆ ನೀನೇ ಕಾರಣ ಎಂಬ ಕ್ಯಾಪ್ಷನ್ ನೀಡಿದ್ದರು. ಈ ಪೋಸ್ಟ್ ಮೂಲಕ ಇವರಿಬ್ಬರ ಲವ್ ಕಹಾನಿ ಅಧಿಕೃತವಾಗಿತ್ತು. ಡಿಸೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಿಷಬ್ ಪಂತ್ ಭೀಕರ ರಸ್ತೆ ಅಪಘಾತಕ್ಕೆ ತುತ್ತಾಗಿದ್ದರು. ಈ ಅಪಘಾತದ ಭೀಕರತೆ ಪಂತ್ ಕತೆ ಮುಗಿದೇ ಹೋಯ್ತು ಎಂಬಂತಿತ್ತು. ಆದ್ರೆ ಕ್ರಿಕೆಟ್ ಫೀಲ್ಡ್ಗೆ ಕಮ್ಬ್ಯಾಕ್ ಮಾಡಿದ್ದಾರೆ. ಈ ಕಮ್ಬ್ಯಾಕ್ನ ಹಿಂದೆ ಇಶಾ ನೇಗಿಯ ನಿಸ್ವಾರ್ಥ ಸೇವೆಯೂ ಇದೆ. ಆಕ್ಸಿಡೆಂಟ್ ತುತ್ತಾಗಿ ಜೀವನ್ಮರಣದ ನಡುವೆ ಹೋರಾಟ ಆರಂಭಿಸಿದ ದಿನದಿಂದ ಫೀಲ್ಡ್ಗೆ ವಾಪಸ್ಸಾಗೋವರೆಗೂ ಇಶಾ ಪಂತ್ ಬೆನ್ನಿಗೆ ನಿಂತಿದ್ರು. ಆರೈಕೆ ಮಾಡಿದ್ದಲ್ಲದೆ ಮಾನಸಿಕವಾಗಿಯೂ ಪಂತ್ಗೆ ಬಲ ತುಂಬಿದ್ರು. ಇಶಾ ನೇಗಿ ಯಾರು? ಇಶಾ ನೇಗಿ ಮೂಲತಃ ಮುಂಬೈ. ಓದಿದ್ದು ಬೆಳೆದಿದ್ದು ಎಲ್ಲ ನೋಯ್ಡಾ. ಹಾಗೂ ಈಕೆ ಖ್ಯಾತ ಇಂಟೀರಿಯರ್ ಡಿಸೈನರ್ ಕೂಡ ಹೌದು. ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿಯೂ ಗುರುತಿಸಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಆಕ್ಟಿವ್ ಆಗಿರುವ ಈಶಾ ನೇಗಿಗೆ ಇನ್ಸ್ಟಾಗ್ರಾಂನಲ್ಲಿ ಐದು ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಇದ್ದಾರೆ. ಪಂತ್ ಹಾಗೂ ಈಶಾ ನೇಗಿಯ ನಡುವಿನ ಆತ್ಮೀಯತೆ, ಅನ್ಯೋನ್ಯತೆ ನೋಡಿದ್ದ ಕ್ರಿಕೆಟ್ ಪ್ರೇಮಿಗಳು ಇಬ್ಬರೂ ಒಟ್ಟಾಗಿ ಬಾಳಲೆಂದು ಹರಸಿದ್ರು. ಪಂತ್ ಕಷ್ಟದಲ್ಲಿದ್ದಾಗ ಇಶಾ ನೇಗಿ ಜೊತೆಗೆ ನಿಂತಿದ್ದನ್ನು ಕಂಡು ಜೋಡಿ ಅಂದ್ರೆ ಹೀಗಿರಬೇಕಪ್ಪಾ ಅಂದಿದ್ರು. ಈಗ ನೋಡಿದ್ರೆ ಪಂತ್ ಹಾಗೂ ಇಶಾ ನೇಗಿಯ ಬ್ರೇಕಪ್ನ ಬೇಸರದ ಸುದ್ದಿ ಹೊರಬಿದ್ದಿದೆ. ಇಲ್ಲಿಗೆ ಎಲ್ಲ ಮುಗೀತು ಎನ್ನಬೇಕಿಲ್ಲ, ಇನ್ನೂ ಟೈಮ್ ಇದೆ. ಇಬ್ಬರೂ ಯೋಚಿಸಿ ಒಂದೊಳ್ಳೆ ನಿರ್ಧಾರ ತೆಗೆದುಕೊಳ್ಳಲಿ ಅನ್ನೋದೇ ಎಲ್ಲರ ಆಶಯ.